ಮಾಧ್ಯಮಗಳನ್ನ ಬಳಕೆ ಮಾಡೋದ್ರಿಂದ ನಮ್ಮ ದೇಹದ ಅಂಗಾಂಗಗಳ ಮೇಲೆ ಆ, ಒಂದು ಪರಿಣಾಮವನ್ನ ಬೀರ್ತದೆ. ಅದು ಮೆದುಳಿನ ಮೇಲಾಗಿರ್ಬೋದು, ಹೃದಯದ ಮೇಲಾಗಿರ್ಬೋದು, ಅಥವಾ ಪ್ರಮುಖವಾಗಿ ನಾವು ನೋಡ್ತಕ್ಕಂಥ ಕಣ್ಣಿನ ಮೇಲಾಗಿರ್ಬೋದು. ಟಿವಿ ನೋಡೋದ್ರಿಂದ, ಮೊಬೈಲ್ ಅನ್ನ ನೋಡೋದ್ರಿಂದ, ಕಂಪ್ಯೂಟರ್ನ ಜಾಸ್ತಿ ಹೊತ್ತು ಬಳಕೆ ಮಾಡೋದ್ರಿಂದ ನಮ್ಮ ಕಣ್ಣಿನ ಮೇಲೆ ಹಾನಿ ಹೆಚ್ಚಾಗ್ತದೆ. ಕಣ್ಣಿನ ಸುರಕ್ಷತೆಯ ಬಗ್ಗೆ ಅಭಿನಯವನ್ನ ಮಾಡಲಿಕ್ಕೆ ಬರ್ತಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು. ಕಣ್ಣಿನ ಸುರಕ್ಷತೆ. ಕೇಳಿಸ್ಕೊಳ್ಳಿ.
ಕುತ್ಕೊಳ್ರಿ.
ಏನು ಕಾಣಿಸ್ತಿಲ್ಲ, ಮುಂದೆ
ಇಷ್ಟು ದೊಡ್ಡದಾಗಿ ಬರ್ದಿದ್ದೀನಲ್ಲಪ್ಪ, ಕಾಣಿಸ್ತಾ ಇಲ್ವಾ? ಹತ್ರ ಬಾ. ಓದು.
ಮಂಗಳ ಗ್ರಹದಲ್ಲಿ ಟೀ ಇವಾಗ ಕಾಣಿಸ್ತಿದೆ.
ಹೌದಾ? ಅಷ್ಟು ದೂರದಿಂದ ಬಂದ್ರೆ ಎಷ್ಟು ದೊಡ್ಡದಾಗಿ ಬರ್ದಿದ್ದೀನಿ, ಕಾಣಿಸ್ತಾ ಇಲ್ಲ. ಹತ್ರದಿಂದ ಬರ್ದ್ರೆ ಕಾಣಿಸ್ತೈತೆ. ಆಯ್ತು, ನಾಳೆ ನಿಮ್ಮ ಅಪ್ಪ ಅಮ್ಮ ಕರ್ಕೊಂಬ. ಆಯ್ತು, ಹೋಗು. ಅವನಿಗೆ ದೂರದಿಂದ ಕುಳಿತಿದ್ರೆ ಕಣ್ ಕಾಣ್ತಾ ಇಲ್ಲ, ಹತ್ರದಿಂದ ಕಣ್ ನೋಡಿದ್ರೆ ಸ್ವಲ್ಪ ತೊಲಗಿಸ್ತಾನೆ
ಈ ಕಡೆ ನೋಡು,
ತೊಲಗಿಸ್ತಾ ಇದ್ದಾನೆ. ಸ್ವಲ್ಪ ಡಾಕ್ಟರ್ ಹತ್ರ ಹೋಗಿ ತೋರಿಸಿ ಅವನಿಗೆ ಕಣ್ಣಿಗೆ ಏನಾಗೈತೆ. ಆಯ್ತು.
ಜೋರಾಗಿ ಮಾತಾಡ್ಬೇಕು, ಗೊತ್ತಾಗಿಲ್ಲ ಅವ್ರಿಗೆ ನೀನೇನು ಹೇಳಿದೆ ಅಂತ. ಒಂದು ಕಲರ್ ಪೇಪರ್ ಕೊಟ್ಟಿದ್ದೀನಿ. ಅಷ್ಟೇನಾ? ಹೌದು. ಬನ್ನಿ ಮುಂದೆ. ನಾವು ಹೆಚ್ಚು ಮನೆಯಲ್ಲಿ ಮೊಬೈಲ್ ಬಳಕೆ ಮಾಡೋದ್ರಿಂದ ಕಣ್ಣಿನ ದೃಷ್ಟಿ ಹೀನ ಆಗುತ್ತೆ, ಕಡಿಮೆ ಆಗುತ್ತೆ ಅನ್ನುವಂತಹ ಸಂದೇಶ ಈ ನಾಟಕದಲ್ಲಿ ಇತ್ತು. ಡಾಕ್ಟರ್ ಬರೀ ಬಂದಾಗ ಕೇಳ್ತಾರೆ ಡಾಕ್ಟ್ರು, ಏನಪ್ಪಾ ಟಿವಿ ಜಾಸ್ತಿ ನೋಡ್ತೀಯಾ, ಮೊಬೈಲ್ ಕತ್ಲೆಯಲ್ಲಿ ಜಾಸ್ತಿ ಯೂಸ್ ಮಾಡ್ತೀಯಾ ಅಂತ ಕೇಳ್ತಾರೆ. ಹಾಗಾಗಿ ಅವನ ಮೇಲೆ ಕಣ್ಣಿನ ಮೇಲೆ ಅದು ಪರಿಣಾಮ ಬೀರಿದೆ, ದೂರದಿಂದ ಅವನಿಗೆ ಕಾಣಿಸ್ತಾ ಇಲ್ಲ.
ಅದು ಸಮಸ್ಯೆ ಆಗಿದೆ. ಹಾಗಾಗಿ ನೀವು ದಯಮಾಡಿ ಮಕ್ಕಳು ಮನೆಯಲ್ಲಿ ಟಿವಿಯನ್ನ ಆದಷ್ಟು ದೂರದಿಂದ ಕೂತ್ಕೊಂಡು ಅಬ್ಸರ್ವ್ ಮಾಡಬೇಕು, ನೋಡಬೇಕು. ಟಿವಿ ನೋಡುವಂತ ಸಮಯದಲ್ಲಿ ಮೊಬೈಲ್ ಅನ್ನ ಬಳಕೆ ಮಾಡೋದನ್ನ ಆದಷ್ಟು ನಿಲ್ಲಿಸಬೇಕು. ಬಳಕೆ ಮಾಡೋ ಸಮಯ ಬಂದಾಗ ಆದಷ್ಟು ಕಡಿಮೆ ಬಳಕೆಯನ್ನ ನಾವು ಮಾಡಬೇಕು ಅನ್ನುವಂತಹ ಸಂದೇಶ ಕೊಟ್ಟಿದ್ದಾರೆ. ಈ ಮಕ್ಕಳಿಗೆ ಒಂದು ಜೋರಾದ ಚಪ್ಪಾಳೆಯನ್ನು. ಎಸ್.